ನಮಸ್ಕಾರ.
ನಮಸ್ಕಾರ.
ನಾವು ಡಾಕ್ಟರ್ ಮಹೇಶ್ ತೆಲ್ಗಿ ಅಂತ ಕಲಬುರ್ಗಿಯಿಂದ ಮಾತಾಡ್ತಾ ಇರೋದು.
ಯಾವ ಹಾಸ್ಪಿಟಲ್ ಡಾಕ್ಟರ್?
ನಾವು M B B S doctor ಅಲ್ಲ ಸರ್, ನಾವು ಡಾಕ್ಟರೇಟ್ ಅವಾರ್ಡ್ ತಗೊಂಡಿದೀವಿ.
ಡಾಕ್ಟರೇಟ್ ಅವಾರ್ಡ್ ತಗೊಂಡಿದ್ದೀರಾ? ಎಲ್ಲಿ ಡಾಕ್ಟರೇಟ್ ತಗೊಂಡಿರೋದು ನೀವು?
ನಾವು ನ್ಯೂಸ್ ಏನ್ ಸರ್?
ಎಲ್ಲಿ ಡಾಕ್ಟರೇಟ್ ತಗೊಂಡಿರೋದು?
ದೆಹಲಿ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯ.
ಏನ್ ಸರ್ ಸಾಧನೆ ನಿಮ್ದು?
ಸರ್, ನಂದು ವಯಸ್ಸು ಇಪ್ಪತ್ನಾಲ್ಕು.
ಹ್ಮ್.
ನಾನು ಮೊದಲು ಗೌರಿ ಪತ್ರಿಕೆ ರಿಪೋರ್ಟ್ರು.
ಹ್ಮ್.
ಆಮೇಲೆ ಈ ರಕ್ಷಣಾ ವೇದಿಕೆ ಮತ್ತೆ ಭೀಮ್ ಆರ್ಮಿ ಇವೆಲ್ಲ ಮಾಡ್ಕೊಂಡು ಎರಡ್ ಸಾವಿರದ ಇಪ್ಪತ್ತ್ ಮೂರು Kalaburagi south M L A candidate ಇದ್ದೆ ನಾನು.
ಹ್ಮ್.
ಇಪ್ಪತ್ತೊಂದು ವರ್ಷದಿಂದ ನಾನು ಸತತ ಪ್ರಚಾರ ಮಾಡ್ಕೊಂಡ್ ಬಂದೆ.
ಹ್ಮ್. ಹ್ಮ್.
ಕೊನೆ ಹಂತದಲ್ಲಿ ಇಪ್ಪತ್ನಾಲ್ಕು ವರ್ಷ, ನನ್ಗೆ ಇಪ್ಪತ್ತೈದು ವರ್ಷ ಆದ್ರೆ ನಾನು ಚುನಾವಣೆಗೆ ನಿಂತ್ಕೊಂಡ್ ಬಿಡ್ತಿದ್ದೆ.
ಹ್ಮ್.
ಸುಮಾರು ಒಂದು ಹತ್ತರಿಂದ ಹದಿನೈದು ಸಾವಿರ ಓಟ್ ತಗೋತಿದ್ದೆ ನಾನು.
ಹ್ಮ್.
ಏನ್ ಮಾಡೋದು, ನಮ್ದು ವಯಸ್ಸು ಇದು ಇರೋದ್ರಿಂದ ನನ್ಗೆ ನಿಲ್ಲಕ್ಕಾಗಿಲ್ಲ.
ವಯಸ್ಸು ಏನಾಗಿರೋದ್ರಿಂದ ನಿಲ್ಲಕ್ಕಾಗಿಲ್ಲ?
ಇಪ್ಪತ್ತೈದು ಆಗಿರ್ಲಿಲ್ಲ ನನ್ಗೆ.
ಹ್ಮ್ ಹ್ಮ್ ಹ್ಮ್.
ಕನಿಷ್ಠ ವಯಸ್ಸು ಇಪ್ಪತ್ತೈದು ವಯಸ್ಸಿನವರಾಗಿರ್ಬೇಕಲ್ಲ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸೋರ್ ವಯಸ್ಸು.
ಅದಕ್ಕೆ ಡಾಕ್ಟರೇಟ್ ಕೊಟ್ಬಿಟ್ರಾ?
ಅದಕ್ಕೆ ಡಾಕ್ಟರೇಟ್ ಕೊಟ್ಟಿಲ್ಲ ಅಂತಲ್ಲ, ತುಂಬಾ ಒಳ್ಳೆ ಕೆಲಸ ಮಾಡಿದೀವಿ ಸರ್.
ಡಾಕ್ಟರೇಟ್ ಅನ್ನೋದು ಅದಕ್ಕೊಂದು ಮಹತ್ವ ಇದೆ, ಅದಕ್ಕೊಂದು ಪವಿತ್ರವಾದ ಒಂದು ಪಟ್ಟ ಅದು.
ಹಾ.
ಈ ಎರಡ್ ಸಾವಿರ ಮೂರ್ ಸಾವಿರಕ್ಕೆ ಐದ್ ಸಾವಿರಕ್ಕೆಲ್ಲ ಸಿಕ್ಕುತ್ತಂತನ್ರಿ.
ಹೌದಾ?
ಹ್ಮ್.
ಹಾ ಹಾ, ಆ ತರ ಏನನ್ ಗೊತ್ತಿಲ್ಲಲ್ಲ ಸರ್.
ಹ್ಮ್ ಸರಿ ಆಯ್ತು, ಓಕೆ. ವಿಚಾರ ಹೇಳಿ, ನೀವು ಫೋನ್ ಮಾಡಿದ್ದು.
ಇಲ್ಲ, ನಾನು ಉಮಾಶ್ರೀ ಅಮ್ಮವ್ರಿಗೆ ವಿಶ್ ಮಾಡಿದೆ, ಕಾಲ್ ಮಾಡಿದ್ರು ಅವರು.
ಹ್ಮ್.
ನಟಿ ಉಮಾಶ್ರೀ ಅಮ್ಮವ್ರಿಗೆ ವಿಶ್ ಮಾಡಿದೆ. ಸೊ ರೆಕಾರ್ಡಿಂಗ್ ಇತ್ತು, ಅದನ್ನ ಸುದ್ದಿ ಮಾಡ್ತೀರೇನೋ ಅಂತ.
ನೀವು ಉಮಾಶ್ರೀ ಮೇಡಮ್ಗೆ ಕಾಲ್ ಮಾಡಿದ್ರೆ, ಉಮಾಶ್ರೀ ಮೇಡಮ್ ನಿಮ್ಗೆ ಕಾಲ್ ಮಾಡಿದ್ರ?
ಹಾ, ಅವರು ಅಮ್ಮವ್ರು ಮಾಡಿದ್ರು.
ಏನಕ್ಕೆ?
ಇವತ್ತು ಅವ್ರ ಹುಟ್ಟುಹಬ್ಬ ಅಲ್ಲ.
ಅವ್ರ ಹುಟ್ಟುಹಬ್ಬಕ್ಕೆ ಅವರೇ ಫೋನ್ ಮಾಡಿ ವಿಶ್ ಮಾಡಿಸ್ಕೊಂಡ್ರಾ?
ಇಲ್ಲ, ಸೊ ನಾನು ಕಾಲ್ ಮಾಡಿದೆ, ಅವ್ರದ್ದು ವೇಟಿಂಗ್ ಅಲ್ಲಿ ಇತ್ತು. ಸೊ ರಿಟರ್ನ್ ಅವರೇ ಕಾಲ್ ಮಾಡಿದ್ರು.
ಹಾ.
ಸೊ ಅದಕ್ಕೆ ಅದನ್ನ ರೆಕಾರ್ಡಿಂಗ್ ಇದೆ, ಅದನ್ನ ಸುದ್ದಿ ಮಾಡ್ತೀರೇನೋ ಅಂತ.
ಬಟ್ ನನಗೆ ಅದಕ್ಕಿಂತ ಬಹಳ ಇಂಪಾರ್ಟೆಂಟ್ ಆಗಿ ಸುದ್ದಿ ಮಾಡಬೇಕು ಅಂತ ಅನಿಸ್ತಾ ಇರೋದು ನಿಮ್ಮ ಡಾಕ್ಟರೇಟ್ ಬಗ್ಗೆ.
ಹಾ. ಹಾ, ಹೇಳಿ ಸರ್.
ನನಗೆ ನಿಮ್ಮ ಡಾಕ್ಟರೇಟ್ ಯಾರು ಕೊಟ್ಟಿದ್ದು ನಿಮ್ಗೆ ಡಾಕ್ಟರೇಟ್?
ದೆಹಲಿ ಯೂನಿವರ್ಸಿಟಿ ಅವರು.
ಡೈಲಿ
ಯೂನಿವರ್ಸಿಟಿ ಅವರು ಕೊಟ್ಟಿದ್ರು.
ಏನ್ city?
Human development university Delhi sir.
ಇನ್ನೊಂದ್ಸರಿ ಹೇಳಿ.
Human development university.
Human development university.
ಹಾ.
ಅದು ಹ್ಯೂಮನ್ ಡೆವಲಪ್ಮೆಂಟ್ ಯೂನಿವರ್ಸಿಟಿ ಅಲ್ಲ, ಅದು ಹ್ಯೂಮನ್ ಡೆವಲಪ್ಮೆಂಟ್ ಯೂನಿವರ್ಸಿಟಿ.
ಹಾ ಸರ್. ಇಲ್ಲ, ಸೊ ನನಗೆ ಹುಷಾರಿಲ್ಲ, ಸೊ ನೆಗಡಿ ಬಂದಿದೆ, ಸರ್ದಿ ಬಂದಿದೆ.
ಹಾ ಹಾ.
ಸೊ ಅದಕ್ಕೆ.
ಹಾ.
ಹೇಳಿ ಸರ್.
ನೀವು ಸೆಲೆಕ್ಟ್ ಆಗಿದೆ ಹೆಂಗೆ ಡಾಕ್ಟರೇಟ್ಗೆ?
ಅಲ್ಲಿ ನಮ್ದು ಚಿಮ್ಕೋಡ್ ಸರ್ ಅಂತ ಇದಾರೆ ಅವರು ಪ್ರೊಫೆಸರ್.
ಪ್ರೊಫೆಸರ್
ವಿಶ್ವನಾಥ್ ವಿಶ್ವನಾಥ್ ಚಿಮ್ಕೋಡ್ ಅಂತ ಹೇಳಿ.
ಓಕೆ.
ಸೊ ಅವರು ನಾವು ಈ ಚಿಕ್ಕ ವಯಸ್ಸಲ್ಲೇ ಇದೆಲ್ಲ ಮಾಡೋದನ್ನ ನೋಡಿದ್ರು. ಅವರು ಒಂದಿನ ಕರೆದ್ಬಿಟ್ರು ಮನೆಗೆ.
ಹ್ಮ್.
ಕರೆದ್ಬಿಟ್ಟು ನಿನ್ಗೆ ಡಾಕ್ಟರೇಟ್ಗೆ ಸೆಲೆಕ್ಟ್ ಮಾಡಿದೀವಪ್ಪ, ನಿನ್ ಡಾಕ್ಯುಮೆಂಟ್ಸ್ ತಂದು ಕೊಡು ಅಂತಂದ್ರು.
ಏನೇನ್ ಡಾಕ್ಯುಮೆಂಟ್ಸ್ ಕೊಟ್ರಿ?
ಆಧಾರ್ ಕಾರ್ಡು, ಫೋಟೋ ಕೊಟ್ಟೆ.
ಓಕೆ. ಹ್ಮ್ ಹ್ಮ್ ಆಧಾರ್ ಕಾರ್ಡ್, ಫೋಟೋ ಅಷ್ಟೇ.
ಹ್ಮ್.
ನಿಮ್ಮ ಸಾಧನೆಗಳು ಅದ್ರದ್ದೆಲ್ಲ ಏನು ಕೇಳಿಲ್ವಾ?
ಅದ್ರಲ್ಲೆಲ್ಲ ಫಾರ್ಮ್ ಅಲ್ಲಿ ಎಲ್ಲ ಮೆನ್ಷನ್ ಮಾಡಿದ್ರು ಸರ್ ಅವ್ರು, ನಾವ್ ಏನೇನ್ ಮಾಡಿದೀವಿ ಏನಿಲ್ಲ ಅಂತ.
ಲೆಟರ್ ಕೊಟ್ಟಿದ್ರ ಅವರು?
ಹಾ, ಅವರು ಕೊಟ್ಟಿದ್ರು. ಸೊ ಅದ್ರಲ್ಲೆಲ್ಲ ಇದು ಮಾಡಿದೀವಿ.
ಹ್ಮ್.
ಹ್ಮ್.
ಆ ಲೆಟರ್ ಸಿಗ್ಬೋದಾ ನನಗೆ?
ಸರ್ ಕಡೆನೇ ಸಿಗುತ್ತೆ ಸರ್. ಚಿಮ್ಕೋಡ್ ಸರ್ ನಂಬರ?
ಅವ್ರ ನಂಬರ್ ಹೇಳ್ತೀರಾ? ಹ್ಮ್.
ಓಕೆ, ತಗೊಳ್ಳಿ.
ಹ್ಮ್ ಹೇಳಿ ಇವ್ರೆ.
ಅದು ಮೊಬೈಲ್ ಕೈಯಿಂದ ಬಿದ್ದೋಯ್ತು, ತೋರಿ sir number.
ಹ್ಮ್ ಹೇಳಿ. Nine double eight
Nine double eight six double four
six double four
six nine four two.
six nine four two.
ಹಾ, ಡಾಕ್ಟರ್ ವಿಶ್ವನಾಥ್ ಚಿಮ್ಕೋಡನ್ ಸರ್ ಅಂತ ಹೇಳ್ರಿ. ವಯಸ್ಸಾಗಿದೆ ಅವರಿಗೆ.
ಹ್ಮ್.
ಅವ್ರ ಪಿ ಎ ಕಾಲ್ ರಿಸೀವ್ ಮಾಡ್ತಾರೆ.
ಸರಿ, ಆಯ್ತು.
ಇವರು ಇಂಟರ್ನ್ಯಾಷನಲ್ ವುಮೆನ್ ಡೆವಲಪ್ಮೆಂಟ್ ಯೂನಿವರ್ಸಿಟಿ
ಹ್ಮ್.
ಅಲ್ಲಿ ಮುಂಬೈಯಲ್ಲಿ ಕೊಡ್ಸಿದ್ರು ನಮ್ಗೆ.
ಡೆಲ್ಲಿ ಎಲ್ಲ ಮುಂಬೈ ಆವಾಗಲೇ ಡೆಲ್ಲಿ ಅಂದ್ರಿ?
ಯೂನಿವರ್ಸಿಟಿ ಇರೋದು ಅಲ್ಲೇ ಸರ್, ಅದು ಪ- ಕಾರ್ಯಕ್ರಮ ಮಾಡಿರೋದು ಮುಂಬೈಯಲ್ಲಿ.
ಹ್ಮ್ ಸರಿ, ಲೈನ್ ಇರಿ, ಕಾನ್ಫರೆನ್ಸ್ ಕಾಲ್ ತಗೊಳ್ತೀನಿ.
ಹಾ ಸರ್.
ಸ್ವಿಚ್ ಆಫ್ ಬರ್ತೀನಿ.
ಹಾ ಸರ್, ಅವ್ರು ಆಮೇಲೆ ಆನ್ ಆಗುತ್ತೆ ಸರ್, ನಾವು ಅದೇ ನಂಬರ್ ಅವರು.
ನಂಬರ್ ಆನ್ ಆದ್ಮೇಲೆ ಸ್ವಲ್ಪ ಮಾತಾಡೋಣ.
ನಾನ್ ಮಾತಾಡ್ಬೇಕಾ?
ಹ್ಮ್ ನಾನು ನಿಮ್ಗೂ ಕಾಲ್ ಮಾಡ್ತೀನಿ, ಅವ್ರಿಗೂ ಕಾಲ್ ಮಾಡ್ತೀನಿ.
ಏಕ್ ಸರ್?
ಇಲ್ಲ, ಈ ಡಾಕ್ಟ್ರೇಟ್ ನಿಮ್ಮಂತವ್ರ ಹತ್ರ ಕೇಳಿ ಆ, ಮಾಹಿತಿ ಪಡ್ಕೋಬೇಕಲ್ಲ, ಯಾಕಂದ್ರೆ ಡಾಕ್ಟ್ರೇಟ್ ಮಿಸ್ಯೂಸ್ ಆಗ್ತಾ ಇದೆ.
ಹ್ಮ್. ಅದು ಪ್ರಪಂಚಕ್ಕೆ ಗೊತ್ತು ಅಲ್ಲ ಸರ್.
ಹಾ, ಅದಕ್ಕೆ ನಿಮ್
ಪ್ರಪಂಚಕ್ಕೆ ಗೊತ್ತು, ಎಷ್ಟೋ ಜನ ದುಡ್ಡು ಕೊಟ್ಟು ತಗೋತಾ ಇದಾರೆ. ಇವತ್ ನಮ್ಮ ಸಾಧನೆ ಮಾಡಿದವ್ರಿಗೆ ನಮಗೂ ಕೂಡ ಅವ್ರ ಜೊತೆ ಮರ್ಯಾದೆ ಇಲ್ದಂಗ ಆಗ್ಬಿಟ್ಟಿದೆ.
ಹ್ಮ್
ಅದನ್ನು ಕೂಡ ನಮ್ಗೆ ಗೊತ್ತು ಸರ್.
ಹ್ಮ್ ಅದಕ್ಕೆ ಸ್ವಲ್ಪ ಜನರಿಗೆ ತಿಳಿಸೋಣ ಅಂತ.
ದುಡ್ಡಿಗಾಗಿ ಡಾಕ್ಟರೇಟ್ ಮಾರ್ಕೋತಾ ಇದಾರೆ ಅನ್ನೋದು ಗೊತ್ತು.
ಹಾ.
ಅಂತ ದುಡ್ಡು ಕೊಟ್ಟು ತಗೊಳ್ಳುವಂತ ಅವಶ್ಯಕತೆ ನನ್ಗೇನಿಲ್ಲ. ನಾನು ತುಂಬಾ ಬಡತನ ಕುಟುಂಬದಿಂದ ಬಂದಿರೋನು.
ಹ್ಮ್.
ನನ್ಗಿನ್ನೂ ಇಪ್ಪತ್ನಾಲ್ಕು ವಯಸ್ಸು. ನಾನು ಹೋರಾಟಗಳನ್ನು ನೋಡಿ ಅಲ್ಲ.
ಒಂದ್ ಕೆಲ್ಸ ಮಾಡಿ ಇವ್ರೆ, ಅಲ್ಲಿ ನಿಮ್ಗೆ ಫಂಕ್ಷನ್ ನಡಿಬೇಕಾದ್ರೆ ವಿಡಿಯೋ ಫೋಟೋಸ್ ಎಲ್ಲ ಇರುತ್ತಲ್ವಾ, ಅದೆಲ್ಲ ಕಳ್ಸ್ಕೊಡ್ತೀರಾ?
ಹಾ ಸರ್. ಹಾ ಸರ್. ಯಾರು ಸರ್?
ಅದೇ ನಿಮ್ಗೆ ಅಲ್ಲಿ ಡಾಕ್ಟರೇಟ್ ಕೊಡ್ಬೇಕಾದ್ರೆ.
ಹಾ, ಕಳಿಸ್ಕೊಡ್ತೀನಲ್ಲ ಸರ್.
ಹ್ಮ್ ಕಳ್ಸ್ಕೊಡಿ ಇದೆ ನಿಮ್ಗೆ.
Okay sir, okay okay.
Hmm okay, thank you.
Hello
Sir, V two Surya ಮಾತಾಡ್ತಾ ಇದ್ದೀನಿ ಸರ್.
sir, ನಮಸ್ಕಾರ, ಹೇಳಿ.
ನಮಸ್ಕಾರ. ಎಲ್ಲಿ ಸರ್ ನನಗೆ ಡೀಟೇಲ್ಸ್ ಕಳಿಸಿ ಅಂದ್ರೆ ಕಳಿಸ್ತಾನೆ ಇಲ್ಲ. ನನ್ನ ನಂಬರಿಂದ ಫೋನ್ ಮಾಡಿದ್ರೆ ಫೋನ್ ತೆಗಿತಾ ಇಲ್ಲ
ಕಳಿಸ್ತೀನಿ ಸರ್, ನಾನು ಒಂದು ಕಾರ್ಯಕ್ರಮದಲ್ಲಿದ್ದೀನಿ.
ಸರ್. ಆವಾಗಲೇ ನಿಮ್ ಮಿಸಸ್ ಸ್ನಾನ ಮಾಡ್ತಾ ಇದಾರೆ ಅಂದ್ರು.
ಯಾವಾಗ ಸ್ನಾನ ಮಾಡಿದ್ಮೇಲೆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ ನಾನು.
ಹಾ.
ಸೊ ನಾನು ಕಳಿಸ್ತೀನಿ ನಿಮಗೆ ಇನ್ನೂ ಒಂದು ಗಂಟೆ.
ಏ ಅಲ್ಲಿ ನಿಮ್ಗೆ ಹೆಂಗೆ ಡಾಕ್ಟರೇಟ್ ಕೊಟ್ರು? ಆಮೇಲೆ ನೀವು ಅದ್ಯಾವ್ದೋ ನಂಬರ್ ಹೇಳಿದ್ರಲ್ಲ, ಅವರನ್ನ ನಿಮ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಬಾಂಬೆಲೋ ಡೆಲ್ಲಿಲೋ ಡಾಕ್ಟರೇಟ್ ಕೊಡ್ಸ್ರು ಅಂತ, ಅವ್ರ ನಂಬರ್ ಸ್ವಿಚ್ ಆಫ್ ಇದೆ.
ಹಾಂ ಹಾಂ
ಬಟ್ ನನಗೆ ಈ ಡಾಕ್ಟರೇಟ್ ಮೇಲೆ ತುಂಬಾ ಇದು, ನನ್ನ ಅದನ್ನ ಕುತೂಹಲ, ಅದನ್ನ ತಿಳ್ಕೊಬೇಕು ಅಂತೇಳಿ. ನನಗೆ ಇದನ್ನ ನಾಡಿನ ಜನರಿಗೆ ತೋರ್ಸ್ಬೇಕು ಡಾಕ್ಟರೇಟ್ ಏನಂತ ಹೇಳಿ.
ಏನು ಸರ್? ಹಾಂ,
ಸೊ ಹಂಗಾಗಿ ಯಾಕಂದ್ರೆ ನಿಮಗೂ ಗೊತ್ತಲ್ಲ, ನೀವೇ ಹೇಳಿದ್ರೆ ಎಲ್ಲ ಫೇಕ್ ಡಾಕ್ಟರ್ ಐದ್ ಸಾವಿರ ಹತ್ತು ಸಾವಿರ ಎಲ್ಲ ಕೊಟ್ಟು ತಗೊಳ್ತಾರೆ ಅಂತೇಳಿ.
ಹೌದು ಹೌದು
ಅದಕ್ಕೆ ನಾನು ನಿಮ್ದು ತೋರ್ಸೋಣ ಹೆಂಗಿರುತ್ತೆ ಅಂತ ಹೇಳಿ ಸರ್.
ಸರ್, ಖಂಡಿತವಾಗ್ಲೂ ನನ್ನ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಒಳ್ಳೆ ಸುದ್ದಿ ಮಾಡಿ.
ಸರ್ ನನ್ಗೆ ಇದೇ ಒಳ್ಳೆ ಸುದ್ದಿ ಸರ್,
ಸೊ ನಿಮ್ಮಂಥ ಸಪೋರ್ಟ್ ನಮಗೆ ಬೇಕೇ ಬೇಕು. ಹಾಂ ಸರ್,
ನನ್ಗೆ ಇದೇ ಒಳ್ಳೆ ಸುದ್ದಿ. ನನಗೆ ನಿಮ್ದು ಡಾಕ್ಟರೇಟ್ ಕೊಟ್ಟಿದ್ದು ನನಗೆ ಅದು ಫೋಟೋಸ್ ವಿಡಿಯೋಸ್ ಕಳಿಸಿದ್ದೆ ಸರ್.
ಖಂಡಿತವಾಗ್ಲೂ ನಿಮಗೆ ಫೋಟೋಸು ವಿಡಿಯೋಸು ಎಲ್ಲಾನು ಕಳಿಸ್ಕೊಡ್ತೀನಿ. ಸೊ ಇನ್ನು ನಮ್ಮ ಹಾಂ
ಎಷ್ಟೊತ್ತಾಗುತ್ತೆ ಸರ್? ಎಷ್ಟೊತ್ತಾಗ್ಬೋದು ಸರ್?
ಸೊ ಇನ್ನೂ ಒನ್ ಅವರ್ ಟು ಅವರಲ್ಲಿ ಕಳಿಸ್ಕೊಡ್ತೀನಿ.
One hour two hour wait ಮಾಡಲಾ ಸರ್?
ವೇಟ್ ಮಾಡ್ತೀರಾ? ಯಾಕೆ ಅಷ್ಟೊಂದು ಆತ್ರ?
ಇಲ್ಲ, ನನ್ಗೆ ಅದು ಕುತೂಹಲ. ಡಾಕ್ಟರೇಟ್ ಅಂದ್ರೇನೆ ಒಂದು, ನಾನು ಅದು ಬಹಳ ಗೌರವ ಕೊಡ್ತೀನಿ.
ಸೊ ಹೌದಾ? ಹಾಗಾದ್ರೆ ಎಷ್ಟೋ ಜನ ಡಾಕ್ಟ್ರೇಟ್ ತಗೊಂಡಿದ್ದಾರಲ್ಲ ಸರ್.
ಎಲ್ಲರಿಗೂ ಸೇರಿಸಿ ಮಾತಾಡ್ತಾ ಇರೋದು, ಬಟ್ ಅವರೆಲ್ಲ ಫೇಕ್ ಅಲ್ವಾ ಸರ್? ನೀವು ಸಾಧನೆ ಮಾಡಿ ತಗೊಂಡಿರೋದಲ್ವಾ, ಅವರೆಲ್ಲ ಫೇಕ್ ಅಲ್ವಾ?
ಎಲ್ಲ ಫೇಕ್ ಅಂತಲ್ಲ, ಎಷ್ಟೋ ಜನನು ಸಾಧನೆ ಮಾಡಿ ತಗೊಂಡಿದ್ದಾರಲ್ಲ.
ಹ್ಞೂ, ಸಾಧನೆ ಮಾಡಿ ನೀವು ನೀವು ಸಾಧನೆ ಮಾಡಿ ತಗೊಂಡಿದ್ದೀರಾ ಅಂತೇಳಿ ನಾನು ನಿಮಗೆ ಗೌರವ ಕೊಡ್ತಾ ಇರೋದು. ಈ ಫೇಕ್ ಫೇಕ್ ತಗೊಂಡಿರೋರ್ಗೆಲ್ಲ ಒಂದ್ ಸ್ವಲ್ಪ ಕ್ಲಾಸ್ ತಗೊಳ್ತಾ ಇರ್ತೀನಿ ನಾನು ಅವಾಗ ಅವಾಗ.
ಓಹೋ, ಹಾಂ ಹಾಂ ಹಾಂ,
ಅದಕ್ಕೆ ಸರ್.
ಹೌದಾ?
ಹಾ,
ಸರಿ ಸರಿ. ಮತ್ತೆ ನೀವು ಇದ್ರ ಬಗ್ಗೆ ಇದು ಮಾಡೋದಕ್ಕಿಂತ ನಂದು ಇನ್ನೂ ಒಂದು ಇದೆ ಪರ್ಸ್ನಲಿ ನಿಮ್ಗೆ ಹೇಳ ಸರ್.
ಯಾವ್ದು ಸರ್?
ನನ್ನ ಮೇಲೆ ಹನ್ನೊಂದು ಫೆಬ್ರವರಿ ಹನ್ನೊಂದು ತಾರೀಕಿಗೆ ನನಗೆ ದೇವಲ್ ಗಾಣಗಾಪುರ, ಅಫಜಲ್ಪುರ ತಾಲೂಕು, ಕಲಬುರಗಿ ಜಿಲ್ಲೆ, ದೇವಲ್ ಗಾಣಗಾಪುರ ಮತ್ತು ತೆಲ್ಲೂರು ಮಧ್ಯೆ ನಮ್ಮ ಸಂಬಂಧಿಕರ ಮನೆಗೆ ಹೋಗಿ ಬರುವಾಗ ನಾಲ್ಕೈದು ಜನದಿಂದ ನನ್ನ ಮೇಲೆ ಹಲ್ಲೆ ಆಗಿರುತ್ತೆ.
ಹಾ ಸರ್, ನಿಮ್ಗೆ ನಿಮ್ ನಿಮ್ ಸಂಬಂಧಿಕರ ಮನೆಗೆ ಹೋದಾಗ, ಆಮೇಲೆ ನೀವು ಅಲ್ಲಿ ಬಾತ್ರೂಮ್ ಅಲ್ಲಿ ಕೂತ್ಕೊಂಡಾಗ ಅದಾಯ್ತು, ಆಮೇಲೆ ನನ್ಗೆ ಅದು ಬೇಡ, ನಿಮ್ಗೆ ಅಲ್ಲೇ ಆಯ್ತು
ಹಲ್ಲೆ ಆದಮೇಲೆ ಜೈಕಿ ಇಲ್ಲ, ಹೇಳೋದನ್ನ ಪೂರ್ತಿಯಾಗಿ ಕೇಳಿ. ನೀವೊಬ್ರು ಪತ್ರಕರ್ತರು, ನಾನು ಮೊದಲಿಗೆ ಪತ್ರಕರ್ತನೇ, ನಾನು ಗೌರಿ ಪತ್ರಿಕೆ ರಿಪೋರ್ಟರ್ನೇ.
ಕಂಪ್ಲೇಂಟ್ ಕೊಡಿ ಸರ್.
ಈಗ ಇಲ್ಲ ಸಂಘಟನೆ ರಾಜಕೀಯ.
ಓಕೆ.
ಡೈಲಿ ಒಂದೊಂದು ನನಗೆ ಮನೆಗೆ ಪೊಲೀಸ್ ನೋಟಿಸ್ ಜಾರಿ ಮಾಡೋದು, ವಿಚಾರಣೆಗೆ ಬನ್ನಿ, ನಿಮ್ಮ ಮೇಲೆ ಅದು ಅದೇ ಇದು ಅದು.
ಹ್ಮ್ ಡಾಕ್ಟರ್ ತಗೊಂಡಿರೋರ್ಗೆ ಒಂದು ಗೌರವ ಕೊಡ್ಬೇಕು ತಾನೆ, ಯಾಕೆ ಇವ್ರಿಗೆ ನೋಟಿಸ್ ಎಲ್ಲ ಕಳಿಸ್ತಾರೆ? ಡಾಕ್ಟರೇಟ್ ಅಂದ್ರೆ ಅದೊಂದು ಗೌರವ. ನೋಡಿ ಈಗ ಡಾಕ್ಟರ್ ರಾಜ್ಕುಮಾರ್ ಅವರು, ಡಾಕ್ಟರ್ ಕೇಳಿ ಕೇಳಿ.
ಇಲ್ಲ ಪ್ಲಸ್ ಪಾಯಿಂಟ್ ಇಲ್ಲಿ ಹೇಳ್ತೀನಿ ಕೇಳಿ. ಡಾಕ್ಟ್ರೇಟ್ ಗೌರವ, ಡಾಕ್ಟ್ರೇಟ್ ಒಂದೇ ತಗೊಂಡಿಲ್ಲ ಸರ್, ನಾನು ರಾಷ್ಟ್ರೀಯ ರತ್ನ ಕೂಡ ತಗೊಂಡಿನಿ ಪ್ರಶಸ್ತಿ. ಸೊ ಇಲ್ಲಿ ಹೇಳೋದನ್ನ ಕೇಳಿ.
ಹಾ
ಸೊ ಇಲ್ಲಿ ಗೌರವ ಅನ್ನೋದು ಅದು ಇಂಪಾರ್ಟೆಂಟ್ ಇಲ್ಲ, ದುಡ್ಡು ಯಾರಿಗೆ ಜಾಸ್ತಿ ಇರುತ್ತೋ ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದು.
ಹಾ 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 ಹಾ
ಹಾ, ದುಡ್ಡು ಯಾರಿಗೆ ಇತ್ತಂದ್ರೆ ಇವತ್ತು ಅವನು ಬಡವ ಒಬ್ಬ ನಿಷ್ಠಾವಂತ, ಇವತ್ತು ನನ್ನ ಹತ್ರ ಒಂದ್ ರೂಪಾಯಿ ಇಲ್ಲ, ನಾನು ನಿಷ್ಠಾವಂತ ಹೋರಾಟಗಾರ.
ಹಾ
ಸೊ ನನ್ಗಿರಕ್ ಮನೇನೂ ಇಲ್ಲ, ನಾನು ಅಂತ ಹೋರಾಟಗಾರ.
ಹಾ
ಇವತ್ತಿನ ದಿವ್ಸ ದುಡ್ಡು ಇರೋರು ಏನ್ ಬಿ ಮಾಡ್ತಾರ ಅವರು.
ಹ್ಮ್
ಅದಕ್ಕೆ ಇದೊಂದು ನನ್ನ ಉದಾಹರಣೆ, ನನ್ನ ಲೈಫಲ್ಲಿ ನನಗೆ ಇದೊಂದು ಬ- ತುಂಬಾ ಅನುಭವ. ಯಾಕಂದ್ರೆ ನೀವು ಒಬ್ರು ಒಳ್ಳೆ ಪತ್ರಕರ್ತರ ಅನ್ಕೊಂಡು ನಾನು ನೋವನ್ನ ಹೇಳ್ಕೊತಾ ಇದ್ದೀನಿ ಅಷ್ಟೇ ನಾನು ನಿಮ್ಗೆ.
ದುಡ್ಡಿರೋರು ಏನ್ ಬೇಕಾದ್ರೂ ಮಾಡ್ತಾರೆ, ದುಡ್ಡಿರೋರು ಖಂಡಿತ ಖಂಡಿತ ಸರ್. ದುಡ್ಡಿರೋರು ಐದ್ ಸಾವಿರ ಮೂರ್ ಸಾವಿರ ಕೊಟ್ಬಿಟ್ಟು ಡಾಕ್ಟರೇಟ್ ತಗೊಳ್ತಾರೆ.
ದುಡ್ಡಿರೋರು ಏನ್ ಬೇಕಾದ್ರೂ ಮಾಡ್ತಾರೆ ಸರ್. ಈಗ
ಈ ಬೇರೆ ಬೇರೆ ಇಲಾಖೆ ಅಧಿಕಾರಿಗಳು ಏನಾದ್ರು ಒಂದು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ರ ಅಂತೇಳಿ ಏನೋ ಒಂದು ಭ್ರಷ್ಟಾಚಾರ ನಮ್ಮಂತ ಹೋರಾಟಗಾರರು ಹೋಗಿ ಪ್ರಶ್ನೆ ಮಾಡಿದ್ವಿ, ಇದು ಯಾಕೆ ಮಾಡಿದ್ರಿ ಅಂತ ಕೇಳಿದ್ರೆ ಅವ್ರು ರೌಡಿಗಳ ಹತ್ರ ಹೋಗಿ ನಮ್ಗೆ ಕಾಲ್ ಮಾಡಿಸ್ತಾರ. ಅಂತ ಒಂದು ವಾತಾವರಣ ಇರೋದು ಕಲಬುರಗಿ ಜಿಲ್ಲೆಯಲ್ಲಿ.
ಹ್ಮ್.
ಕಲಬುರಗಿ ಜಿಲ್ಲೆ ಅಂದ್ರೆ ಕರ್ನಾಟಕದಲ್ಲಿ ರೌಡಿಗಳು ಹೆಚ್ಚಿರುವಂತ ಜಿಲ್ಲೆ ಅಂದ್ರೆ ಕಲಬುರಗಿ ಜಿಲ್ಲೆ ಅಂತಾನೆ ಅನ್ಕೊಳ್ಳಿ ನೀವು.
ಸರಿ ಸರ್, ನೀವು ಎಷ್ಟು ಹಂಗೆ ಎಷ್ಟು ಮಾತಾಡ್ತಾ ಮಾತಾಡ್ತಾ ನಂಗೆ ಅದು ಡೀಟೇಲ್ಸ್ ಅದೊಂದು ವಿಡಿಯೋ ಕಳಿಸಿ ಸರ್.
ಸರ್, ಖಂಡಿತವಾಗ್ಲೂ ಕಳಿಸ್ತೀನಿ, ಸ್ವಲ್ಪ ಕಾದು ನೋಡಿ ಸರ್.